ನವೆಂಬರ್ 1 ಕನ್ನಡ ರಾಜ್ಯೋತ್ಸವವನ್ನಾಗಿ ನಾವೆಲ್ಲರೂ ಕೂಡ ಕೊಂಡಾಡ್ತಕ್ಕಂಥ ಸಂದರ್ಭ. ಈ ರಾಜ್ಯದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಮೊದಲಿಗೆ ಭಾರತಾಂಬೆಯ ಮಕ್ಕಳು, ಹಾಗೆ ಈ ಕನ್ನಡ ನಾಡಿನ ಉದ್ದಗಲಕ್ಕೂ ಇವತ್ತು ಭುವನೇಶ್ವರಿಯ ತಾಯಿಯ ಅನ್ನು ಕೊಂಡಾಡತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಸೇರಿ ಪಕ್ಷದ ಕಚೇರಿಯಲ್ಲಿ ನಾವು ಕೂಡ ಕನ್ನಡ ರಾಜ್ಯೋತ್ಸವವನ್ನು ಕೊಂಡಾಡತಕ್ಕಂಥ ಸಂದರ್ಭ. ಕನ್ನಡಕ್ಕಾಗಿ ಅನೇಕರು ತಮ್ಮ ಜೀವನವನ್ನೇ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಮುಂದಿದೆ. ಸಾಹಿತಿಗಳಾಗಿ ಸಾಹಿತ್ಯದ ಮೂಲಕ ಕನ್ನಡಾಂಬೆಗೆ ಸೇವೆ ಸಲ್ಲಿಸಿರ್ತಕ್ಕಂಥವರು, ಕನ್ನಡ ನಾಡು ನುಡಿ ಜಲ ಕಾಪಾಡಲಿಕ್ಕೆ ಎಂತೆಂಥ ಹಿರಿಯರು ಕೂಡ ಹೋರಾಟವನ್ನು ಮಾಡಿರ್ತಕ್ಕಂಥವರು, ಚಲನಚಿತ್ರದ ಮುಖಾಂತರವೂ ಕೂಡ ಅನೇಕರು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ ಇವತ್ತು ಕನ್ನಡವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ಕೂಡ ಅನೇಕ ಸಂಘಟನೆಗಳು ಸೇರಿ ಮಾಡ್ತಾರೆ. ಅವರೆಲ್ಲರ ಜೊತೆಯಲ್ಲೂ ಕೂಡ ರಾಜಕೀಯ ವೇದಿಕೆಗಳಲ್ಲೂ ನಾವಿದ್ರೂ ಅವರ ಜೊತೆಗಳಲ್ಲಿ ಸೇರಿ ಕನ್ನಡಕ್ಕೆ ಕೊಡುಗೆಯನ್ನು ಕೊಡ್ತಕ್ಕಂಥದ್ದು, ಕನ್ನಡ ನಾಡು ನುಡಿಯನ್ನ ನಾವು ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ನಾವು ಎಲ್ಲೇ ಹೋಗಲಿ ನಮ್ಮನ್ನು ಕೇಳ್ತಕ್ಕಂಥದ್ದು, ನೀವು ಮೊದಲಿಂದ ಯಾರು, ಯಾವ ರಾಜ್ಯ, ಎಲ್ಲಿಂದ ಬಂದ್ರಿ. ಹಾಗೆ ಕರ್ನಾಟಕ ಅಂದ ತಕ್ಷಣ ಕನ್ನಡದ ಹಿರಿಮೆ ಗರಿಮೆಗಳನ್ನು ಕೂಡ ನಾವು ಅಲ್ಲಿ ತೋರಿಸಿಕೊಟ್ಟಂಗೆ ಆಗ್ತದೆ. ನಾವು ಎಷ್ಟೇ ಇದರಲ್ಲಿದ್ರೂ ಕೂಡ ಇವತ್ತು ಕನ್ನಡಕ್ಕಾಗಿ ನಾವು ಶ್ರಮ ಪಡಬೇಕು, ಕನ್ನಡವನ್ನು ಎತ್ತಿ ಹಿಡಿಯತಕ್ಕಂಥ ಕೆಲಸವನ್ನು ಮಾಡಬೇಕು. ರಾಜ್ಯದಲ್ಲಿ ಈಗ ಅನೇಕ ಕಡೆಗಳಿಂದ ಜನ ಬಂದು ಇಲ್ಲಿ ನೆಲೆಸಿದ್ದಾರೆ. ಆದರೆ ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಕನ್ನಡ ಯಾರೇ ಬಂದಿದ್ರೂ ಕೂಡ ಅವರಿಗೆ ಕಲಿಸುವ ಕೆಲಸವನ್ನು ಮಾಡಬೇಕು. ಕನ್ನಡವನ್ನು ನಾವು ಬಿತ್ತಬೇಕೇ ಹೊರತು, ಆದರೆ ಕನ್ನಡ ಮಾತಾಡದೇ ಇರ್ತಕ್ಕಂಥವರನ್ನ ದ್ವೇಷ ಭಾವನೆಯಿಂದ ನೋಡಬಾರ್ದು. ಯಾಕೆ ಅಂತಂದ್ರೆ ಯಾವುದೇ ಒಂದು ಕನ್ನಡ ಇರ್ಬೋದು ಅಥವಾ ಬೇರೆ ಭಾಷೆಗಳೇ ಇರ್ಬೋದು, ಭಾಷೆಗಳು ನಮ್ಮ ನಮ್ಮ ಮಧ್ಯ ಇರ್ತಕ್ಕಂಥ ಒಂದು ನಮ್ಮನ್ನು ನಾವು ಅರ್ಥಕೊಳ್ಳಿಕ್ಕೆ ಇರ್ತಕ್ಕಂಥ ಭಾಷೆಗಳೇ ಹೊರತು, ಆದರೆ ಯಾವುದೇ ಭಾಷೆಯನ್ನ ಮಾತಾಡ್ತಕ್ಕಂಥವರು ಕನ್ನಡದ ಈ ನೆಲದಲ್ಲಿ ಬಂದಾಗ ಅದಕ್ಕೂ ಗೌರವ ಕೊಡಬೇಕು, ಭಾಷೆಯನ್ನು ಕಲಿಯಬೇಕು. ಹಾಗೆ ನಾವು ಎಲ್ಲೇ ಉತ್ತರಕ್ಕೆ, ಎಲ್ಲೇ ದಕ್ಷಿಣಕ್ಕೆ, ಎಲ್ಲೇ ಹೋದಾಗಲೂ ಕೂಡ ನಾವು ಕೂಡ ಆ ಭಾಷೆಯನ್ನ ಗೌರವಿಸ್ತಕ್ಕಂಥ ಮತ್ತು ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಕಾರಣದಿಂದ ಇವತ್ತು ಏನು ರಾಜ್ಯದಲ್ಲಿ ನಾವೆಲ್ಲರೂ ಸೇರಿ ಇವತ್ತು ರಾಜ್ಯವ್ಯಾಪಿ, ಅದು ಸರ್ಕಾರ ಇರ್ಬೋದು, ವಿರೋಧ ಪಕ್ಷಗಳಿರ್ಬೋದು, ಜನ ಸಾಮಾನ್ಯ ಜನರು ಕೂಡ ಇವತ್ತು ಭುವನೇಶ್ವರಿ ತಾಯಿಯನ್ನ ಕೊಂಡಾಡ್ತಕ್ಕಂಥ ಸಂದರ್ಭ. ಇಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ನಮ್ಮ ಕೊಡುಗೆಯನ್ನು ಕನ್ನಡಕ್ಕೆ ಮತ್ತು ಕನ್ನಡಾಂಬೆಗೆ ಕೊಡ್ತಕ್ಕಂಥ ಈ ಗೌರವ ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳು, ಕನ್ನಡದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.